ಸಾಟಿ ಇಲ್ಲ, ಸಾಟಿ ಇಲ್ಲ M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇನ್ನು ಆಳಂದ ಮತಕ್ಷೇತ್ರದಲ್ಲಿ ನಡೆದಿದೆ ಎನ್ನಲಾದ ವೋಟ್ ಚೋರಿ ಆರೋಪಕ್ಕೀಗ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಅತ್ತ ಎಸ್ಐಟಿ ದಾಳಿ ನಡೀತಿದ್ರೆ ಇತ್ತ ಮತದಾರರ ಪಟ್ಟಿಗೆ ಬೆಂಕಿ ಇಟ್ಟಿರುವುದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ನದಿಯಲ್ಲಿ ಸುಟ್ಟ ಮತದಾರರ ಪಟ್ಟಿಯನ್ನು ಸಂಗ್ರಹಿಸಿರುವಂತಹ ಎಸ್ಐಟಿ ತನಿಖೆಯನ್ನ ಚುರುಕುಗೊಳಿಸಿದೆ.
ಸುಟ್ಟು ಬೂದಿಯಾಗಿರೋ ಪತ್ರಗಳ ರಾಶಿ, ನದಿ ನೀರಿನಲ್ಲಿ ತೊಯ್ದು ತೊಪ್ಪೆಯಾಗಿರೋ ದಾಖಲೆಗಳು, ಅಳಿದುಳಿದ ಕಾಗದ ಡಾಕ್ಯುಮೆಂಟ್ಗಳು ಒಂದೊಂದು ಸಾಕ್ಷಿ ಹೇಳ್ತಿವೆ. ವೋಟ್ ಚೋರಿ ಬೆನ್ನತ್ತಿರೋ ಎಸ್ಐಟಿ ಮಹತ್ವದ ದಾಖಲೆಗಳನ್ನೇ ಸಂಗ್ರಹಿಸ್ತಿದೆ. ಎಸ್ಐಟಿ ಅಖಾಡಕ್ಕಿಳಿತಾ ಇದ್ದಂತೆ ದಾಖಲೆಗಳು ಸುಟ್ಟು ಬೂದಿ. ನದಿ ಹಿನ್ನೀರಿನಲ್ಲಿ ಸಿಕ್ತು ಅರ್ಧಂಬರ್ಧ ಸುಟ್ಟ ಮತದಾರರ ಪಟ್ಟಿ. ಕಲಬುರಗಿಯ ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಗಂಭೀರ ಆರೋಪ ಮಾಡಿದ್ರು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಆಳಂದ ಕ್ಷೇತ್ರದಲ್ಲಿ ವೋಟ್ ಚೋರಿ ನಡೆದಿದೆ ಅಂತ ದಾಖಲೆಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ರು. ಇದೀಗ ಇದೇ ಆರೋಪಕ್ಕೆ ಸಾಕ್ಷಿ ಸಿಕ್ಕಿದೆ. ರಾಜ್ಯ ಸರ್ಕಾರ ವೋಟ್ ಚೋರಿ ಪ್ರಕರಣದ ತನಿಖೆಯನ್ನ ಎಸ್ಐಟಿ ಹೆಗಲಿಗೆ ಹಾಕಿದೆ. ಅಧಿಕಾರಿಗಳು ಅಖಾಡಕ್ಕಿಳಿತಾ ಇದ್ದಂತೆ ಮೂಟೆಗಟ್ಟಲೆ ದಾಖಲೆಗಳು ಸುಟ್ಟು ಬೂದಿಯಾಗಿವೆ. ಆಳಂದ ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮನೆ ಬಳಿಯೇ ರಾಶಿ ರಾಶಿ ದಾಖಲೆಗಳನ್ನು ಸುಟ್ಟು ಹಾಕಲಾಗಿದೆ. ನಿನ್ನೆ ಸುಭಾಷ್ ಗುತ್ತೇದಾರ್ ಮನೆ ಮೇಲೆ ಎಸ್ಐಟಿ ದಾಳಿ ಮಾಡ್ತಿದ್ದಂತೆ ಅಮರ್ಜಾ ನದಿಯ ಹಿನ್ನೀರಿನಲ್ಲೂ ಅರ್ಧಂಬರ್ಧ ಸುಟ್ಟ ದಾಖಲೆಗಳು ಪತ್ತೆಯಾಗಿವೆ. ಅಧಿಕಾರಿಗಳು ನೀರಿಗಿಳಿದು ಅಳಿದುಳಿದ ದಾಖಲೆಗಳನ್ನ ಸಂಗ್ರಹ ಮಾಡಿದ್ದಾರೆ. ಆದರೆ ಬೆಂಕಿ ಇಟ್ಟ ದಾಖಲೆಗಳು ಬೂದಿಯನ್ನ ಇಲ್ಲಿ ತಂದು ಸುರಿದಿದ್ಯಾರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಸದ್ಯ ಗೂಡ್ಸ್ ವಾಹನದಲ್ಲಿ ಅರೆಬೆಂದ ಕಾಗದಗಳನ್ನ ಸಾಗಿಸಿರೋದಕ್ಕೆ ಸಾಕ್ಷಿ ಸಿಕ್ಕಿದ್ದು ವಾಹನವನ್ನ ಜಪ್ತಿ ಮಾಡಲಾಗಿದೆ. ಆದರೆ ಚಾಲಕ ಪರಾರಿಯಾಗಿದ್ದಾನೆ.
ಸದ್ಯ ಇಡೀ ಆ ಪ್ರಕರಣಕ್ಕೆ ಒಂದು ಹೊಸ ತಿರುವು ಸಿಗ್ತಾ ಇದೆ. ಯಾಕೆ ಈ ಒಂದು ದಾಖಲೆಗಳಿಗೆ ಬೆಂಕಿ ಹಚ್ಚಿದ್ರು? ಇಲ್ಲಿ ಆ, ಮತದಾರರ ಪಟ್ಟಿ ಅನ್ನೋದು ಟಿವಿ ನೈನ್ ಕ್ಯಾಮ್ರಾಗೂ ಕೂಡ ಆ, ಏನು ಕಾಣಕ್ಕೆ ಸಿಗ್ತಾ ಇರ್ತಕ್ಕಂಥದ್ದು. ಆ, ಖುದ್ದು ಮತದಾರರ ಪಟ್ಟಿಗೆ ಯಾಕೆ ಬೆಂಕಿ ಹಚ್ಚಿದ್ರು ಮತ್ತು ಯಾರು ಬೆಂಕಿ ಹಚ್ಚಿದ್ರು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಅನುಮಾನ ಮೂಡಿಸ್ತಾ ಇರ್ತಕ್ಕಂಥದ್ದು. ಎಸ್ ಐ ಟಿ ಸದ್ಯ ಈ ಆಂಗಲ್ನಲ್ಲೂ ಕೂಡ ತನಿಖೆಗೆ ಮುಂದಾಗಿದೆ.
ಸುಭಾಷ್ ಒಡೆತನದ ಬಾರ್ನಲ್ಲೇ ವೋಟರ್ ಲಿಸ್ಟ್ ಡಿಲೀಟ್. ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಒಡೆತನದ ಅಪ್ನಾ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಮತದಾರರ ಪಟ್ಟಿ ಪತ್ತೆಯಾಗಿದೆ. ಬಾರ್ನಲ್ಲೇ ಕುಳಿತು ವೋಟರ್ ಲಿಸ್ಟ್ ಡಿಲೀಟ್ಗೆ ಪ್ಲಾನ್ ನಡೀತಾ ಅನ್ನೋ ಅನುಮಾನವೂ ಇದೆ. ಮತಗಳ್ಳರು ಆರೇಳು ಬಾರಿ ಇದೇ ಬಾರ್ನಲ್ಲಿ ಮೀಟಿಂಗ್ ಮಾಡಿದ್ದ ಬಗ್ಗೆ ಎಸ್ಐಟಿಗೆ ಮಾಹಿತಿ ಸಿಕ್ಕಿದೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಕಾಲ್ ಸೆಂಟರ್ ಮೂಲಕ ಮತಪಟ್ಟಿ ಡಿಲೀಟ್ ಮಾಡಿರೋ ಬಗ್ಗೆ ಸುಳಿವು ಸಿಕ್ಕಿದೆ. ಕಾಲ್ ಸೆಂಟರ್ನಿಂದ ಮತದಾರರಿಗೆ ಕರೆ ಮಾಡ್ತಿದ್ದ ಕಿಡಿಗೇಡಿಗಳು ಮಾಹಿತಿ ಕಲೆ ಹಾಕಿ ವೋಟರ್ ಲಿಸ್ಟ್ನಿಂದ ಫಾರ್ಮ್ ನಂಬರ್ ಸೆವೆನ್ ಬಳಕೆ ಮಾಡಿ ಹೆಸರುಗಳನ್ನ ಡಿಲೀಟ್ ಮಾಡ್ತಿದ್ರು ಎನ್ನಲಾಗಿದೆ.
ಅಕ್ರಮ್, ಅಸ್ಲಾಂ, ಜುನೈದ್, ನದೀಂ ಎಂಬುವರು ಕಾಲ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ರು. ಎರಡು ದಿನದ ಹಿಂದೆ ಇದೇ ಬಾರ್ ಮೇಲೆ ಎಸ್ಐಟಿ ದಾಳಿ ವೇಳೆ ವೋಟರ್ ಐಡಿ, ಲ್ಯಾಪ್ಟಾಪ್ ಪತ್ತೆಯಾಗಿದ್ವು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಆಳಂದ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್, ರಾಹುಲ್ ಗಾಂಧಿ ಅವರನ್ನ ಆಹ್ವಾನಿಸಿ ಕಲಬುರಗಿಯಲ್ಲಿ ಜನಜಾಗೃತಿ ಸಭೆ ಮಾಡ್ತೀವಿ ಅಂತ ಮಾಹಿತಿ ನೀಡಿದ್ದಾರೆ. ಇತ್ತ ಟಿವಿ ನೈನ್ ಜೊತೆ ಮಾತನಾಡಿದ ಬಿಜೆಪಿಯ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ತಮ್ಮ ಮೇಲಿನ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಬಿಆರ್ ಪಾಟೀಲ್ ಮಂತ್ರಿಯಾಗೋದಕ್ಕೆ ಈ ರೀತಿ ರಾಹುಲ್ ಗಾಂಧಿ ಗಮನ ಸೆಳೆದಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ದೇಶದ ಪ್ರಭಾ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ಥರ ನಡೆದಿದೆ ಅನ್ನೋದನ್ನು ರಾಹುಲ್ ಗಾಂಧಿ ಅವರು ತೆತ್ತಿದ್ದಾರೆ. ಬಿಹಾರದಲ್ಲಿ ಯಶಸ್ವಿ ಆದಿವಿ. ಏನು ಓಟನ್ನು ತೆಗೆದುಹಾಕಿದ್ರು, ಮತ್ತೆ ಎಪ್ಪತ್ತೊಂದು ಲಕ್ಷ ಏನೋ ಮತ ಮತದಾರರ ಪಟ್ಟಿ ಸೇರ್ತು.
ನಾಳೆ ಒಂದು ಮಿನಿಸ್ಟ್ರ್ ಆಗೋದಿದೆ. ಈಗ ರಾಹುಲ್ ಗಾಂಧಿಗೆ ಹಿಡಿದ್ರೆ ನಾನು ಮಿನಿಸ್ಟರ್ ಆಗ್ತೀನಿ ಎಂಬ ಉದ್ದೇಶದಿಂದ ಇದೆಲ್ಲ ಮಾಡ್ತಾ ಇದ್ದಾರೆ. ನಾವು ಮತ ಚೋರಿ ಮಾಡಿಲ್ಲ, ನಾವು ಏನು ಡಿಲೀಟ್ ಮಾಡಿಲ್ಲ, ಏನೂ ಇಲ್ಲ. ಇದೆಲ್ಲ ಸುಳ್ಳದ ಇವತ್ತು.
ಅದೇನೇ ಇರಲಿ, ವೋಟ್ ಚೋರಿ ನಡೆದಿದೆಯೋ ಇಲ್ವೋ ಅದು ಎಸ್ಐಟಿ ತನಿಖೆಯಲ್ಲಿ ಸಾಬೀತಾಗುತ್ತೆ. ಆದ್ರೆ ಎಸ್ಐಟಿ ತನಿಖೆ ನಡುವೆ ಹೀಗೆ ದಾಖಲೆಗಳನ್ನ ಸುಟ್ಟು ಹಾಕಿರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. Dattatreya Patil, T V nine, Kalaburagi.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.